ನಮಸ್ತೆ. ಅಂಚೆಗೆ ಹೋಗದ ಪತ್ರ ಪುಸ್ತಕದಿಂದ ನಮ್ಮ ಮುಂದಿನ chapter ನ ಹೆಸರು If ego comes everything goes, if ego goes everything comes. ಅಂದರೆ ಅಹಂಕಾರ ಬಂದಾಗ ಮತ್ತೆಲ್ಲವೂ ಹೋಗುತ್ತದೆ, ಅಹಂಕಾರ ನೀಗಿದಾಗ ಮತ್ತೆಲ್ಲವೂ ಬರುತ್ತದೆ. ಗೊತ್ತಾಯ್ತಲ್ವಾ? ಅಂದರೆ ನಮ್ಮ ಹತ್ರ ಈಗೋ ಇದ್ದರೆ ನಮ್ಮ ಹತ್ರ ಇರೋ ಎಲ್ಲದನ್ನೂ ಕಳ್ಕೊಂಡ್ಬಿಡ್ತೀವಿ. ನಮ್ಮ ಹತ್ರ ಇರೋ ಈಗೋ ಒಂದನ್ನು ಹೊರಗಡೆ ಕಳಿಸಿದ್ರೆ ಎಲ್ಲವನ್ನ ಸಂಪಾದನೆ ಮಾಡ್ತೀವಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಸೊ ನೋಡೋಣ ಎಲ್ಲೆಲ್ಲಿ ನಮಗೆ ಈಗೋಗಳಿರುತ್ತೆ, ಏನೇನು ಕಳ್ಕೊಳ್ತಾ ಇದ್ದೀವಿ ಅಂತ. ಮೊದಲನೇ ಎಕ್ಸಾಂಪಲ್ ಏನು ಕೊಟ್ಟಿದ್ದಾರೆ ಅಂದರೆ, ಸೈಕಲ್ನ ಚೆನ್ನಾಗೆ ಓಡ್ಸೋಕ್ಕೆ ಕಲ್ತ ಮೇಲೆ ಸೈಕಲ್ ಹ್ಯಾಂಡಲ್ನ ಬಿಟ್ಬಿಟ್ಟು ಓಡ್ಸೋಕ್ಕೆ ಸ್ಟಾರ್ಟ್ ಮಾಡ್ತೀವಂತೆ. ಓಕೆ, ಚೆನ್ನಾಗಿ ಓಡ್ಸೋಕ್ಕೆ ಕಲ್ತ ಮೇಲೆ ಎರಡು ಕೈನೂ ಬಿಟ್ಬಿಟ್ಟು ತುಳ್ಕೊಂಡು ಹೋಗೋದು, ಇದು ಒಂಥರದ ಅಹಂಕಾರ. ಆದರೆ ನನ್ನನ್ನು ಯಾರಾದರೂ ನೋಡ್ತಾ ಇದ್ದಾರಾ ಅಂತ ಕೂಡ ಆ ಕಡೆ ಈ ಕಡೆ ಚೆಕ್ ಮಾಡ್ತೀವಂತೆ. ಇದು ಎರಡನೇ ಥರದ ಅಹಂಕಾರ ಅಂತ. ಅಂದರೆ ಈಗೋ ಸ್ಟಾರ್ಟ್ ಆಯಿತು, ನಾನೆಲ್ಲ ಕಲ್ತ್ಕೊಂಡ್ಬಿಟ್ಟೆ, ನನಗೆ ಬಂದ್ಬಿಡ್ತು, ನಾನು ಎರಡು ಕೈ ಬಿಟ್ಟರು ಓಡಿಸ್ಬೋದು ಅನ್ನೋ ಒಂದು ಈಗೋ ಬಂತು. ಆ್ಯಂಡ್ ಎಲ್ಲರೂ ನನ್ನನ್ನು ನೋಡ್ತಾ ಇದ್ದಾರಾ ಅನ್ನೋದು ಸ್ಟಾರ್ಟ್ ಆಯಿತು. ಅಂದರೆ ಇವ್ರು ಏನು ಹೇಳ್ತಿದ್ದಾರೆ, ಯಾವಾಗಲೂ ನನ್ನನ್ನು ಯಾರು ಗಮನಿಸ್ತಾರೆ ಅಂತ ನೋಡೋಕ್ಕೆ ಸ್ಟಾರ್ಟ್ ಮಾಡ್ತೀವಂತೆ ಈಗೋ ಇದ್ದರೆ. ಓಕೆ, ಅದರ ಜೊತೆಗೆ ಬಸ್ಸು ಓಡ್ತಾ ಇರೋ ಬಸ್ಸಿಗೆ, ಹೋಗ್ತಾ ಇರೋ ಬಸ್ಗೆ ಓಡ್ ಬಂದು ಹತ್ಕೊಳ್ಳೋದು, ನನ್ನೆಲ್ಲ ನೋಡಿದ್ರಾ ಅಂತ, ಈ ಥರದ್ದಾಗಿರ್ಬೋದು. ಯಾರು ನಮ್ಮನ್ನು ನೋಡ್ತಿದ್ದಾರೆ ಅಂದ ತಕ್ಷಣ ನಾವು ಮಾತಾಡ್ತಾ ಇರುವಂತಹ ಆ್ಯಕ್ಸೆಂಟ್ನ ಚೇಂಜ್ ಮಾಡೋದು, ನಮಗೆ ಬರದೇ ಇದ್ರೂ ಕೂಡ ನನಗೆಲ್ಲ ಗೊತ್ತು ಅನ್ನೋ ಥರ ನಾನು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡೋದು, ಈ ಥರದ್ದೆಲ್ಲ ಕೂಡ ಸ್ಟಾರ್ಟ್ ಆಗುತ್ತೆ ಎಲ್ಲಿ ಅಹಂಕಾರ ಇರುತ್ತೆ ಅಲ್ಲಿ. ಅಂದರೆ ನನ್ನ ಮರ್ಯಾದೆ ಹೋಗ್ಬಿಟ್ರೆ, ನನ್ನ ಬಗ್ಗೆ ಅವ್ರೇನಾದ್ರು ಅನ್ಕೊಂಡ್ಬಿಟ್ರೆ, ನನ್ನನ್ನು ಅವ್ರೇನಾದರೂ ತಪ್ಪು ತಿಳ್ಕೊಂಬಿಟ್ರೆ, ಈ ಥರದ್ದೆಲ್ಲ ಕೂಡ ಸ್ಟಾರ್ಟ್ ಆಗುತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಅದರ ಜೊತೆಗೆ ಅಹಂಕಾರ ಪ್ರದರ್ಶನ ಮಾಡೋಕ್ಕೋಸ್ಕರ ನಾವು ಯಾವಾಗಲೂ ಬೇರೆಯವರ ಗಮನವನ್ನು ಸೆಳೆಯೋದಕ್ಕೇನೆ ನೋಡ್ತಾ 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 ನಮ್ಮ ಒಂದು ನೆಮ್ಮದಿನ ನಾವು ಕಳ್ಕೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ಅದರ ಜೊತೆಗೆ ಏನು ಹೇಳ್ತಿದ್ದಾರೆ ಅಂದರೆ, ಒಳ್ಳೇದು ಒಳ್ಳೇದೇ, ಓಕೆ, ಆದರೆ ಸಮ್ಟೈಮ್ಸ್ ಈಗೋಯಿಂದ ಕೆಟ್ಟದಿದ್ರೂ ಕೂಡ ಅದು ಒಳ್ಳೇದೇ ಅಂತ ಅನ್ಕೊಂಡ್ಬಿಡ್ತೀವಂತೆ ನಾವು. ಅಂದರೆ ಈಗೋ ನಮ್ಮ ಹತ್ರ ಕೆಲವೊಂದು ಟೈಮ್ ಕೆಟ್ಟ ಕೆಲಸನೂ ಮಾಡಿಸುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಅಹಂಕಾರಕ್ಕೆ ಪೋಷಣೆ ತುಂಬ ಮುಖ್ಯ ಅಂತೆ. ಅಂದರೆ ಅಹಂಕಾರಕ್ಕೆ ಪೋಷಣೆ ಬೇಕಂತೆ. ಯಾವಾಗಲೂ ಕೂಡ ಇನ್ನೊಬ್ಬರು ನಮ್ಮನ್ನು ನೋಡ್ತಾ ಇರಬೇಕು, ನಾವು ಹೇಳ್ದಂಗೆ ಇನ್ನೊಬ್ಬರು ಕೇಳಬೇಕು, ನನಗೆ ಹೇಳೇ ಮಾಡಬೇಕು, ನನಗೆ ಗೊತ್ತಿಲ್ಲದೆ ಅವರೇನು ಮಾಡೋಂಗಿಲ್ಲ, ಯಾಕೆ ನನಗೆ ಅವ್ರು ಹೇಳಿಲ್ಲ, ನನ್ನನ್ನು ಯಾಕೆ ಕರೆದಿಲ್ಲ, ನನಗೆ ಯಾಕೆ ಕೊಟ್ಟಿಲ್ಲ, ಇವೆಲ್ಲ ಕೂಡ ಒಂದು ರೀತಿ ಅಹಂಕಾರ ಇದ್ದರೆ ಭಿಕ್ಷುಕರ ಥರ ಅಂತ ಹೇಳ್ತಾ ಇದ್ದಾರೆ. ಓಕೆ, ಯಾವ ಭಿಕ್ಷುಕರು ಅಂದರೆ ಭಿಕ್ಷುಕರು ಯಾಕೆ ಹೋಲಿಸ್ತಾ ಇದ್ದಾರೆ ಅಂದರೆ, ಭಿಕ್ಷುಕರಿಗೆ ಅವಮಾನ ಮಾಡ್ತಿರೋದಲ್ಲ, ಭಿಕ್ಷೆ ಬಿಡೋದು ಅಂದರೆ ಏನು?
ಎಕ್ಸ್ಪೆಕ್ಟ್ ಮಾಡೋದು ಎಲ್ಲರ ಹತ್ರ ಅಲ್ವಾ? ಅಹಂಕಾರ ಕೂಡ ಹಾಗೇನೆ, ನನ್ನ ಮಾತು ಕೇಳಬೇಕು ಅಂತ ಎಕ್ಸ್ಪೆಕ್ಟ್ ಮಾಡೋದು, ನನಗೆ ಹೇಳಲೇಬೇಕು ಅಂತ ಎಕ್ಸ್ಪೆಕ್ಟ್ ಮಾಡೋದು, ನಾನು ಹೇಳ್ದಂಗೆ ಕೇಳು ಅಂತ ಅವ್ರಿಗೆ ಎಲ್ಲದರಲ್ಲೂ ಎಕ್ಸ್ಪೆಕ್ಟೇಷನ್ ಇದೆ ಅಂದರೆ ನಾವು ಭಿಕ್ಷುಕರು ಅಂತ. ಆ್ಯಂಡ್ ಅವ್ರು ನಮ್ಮನ್ನೆಲ್ಲ ನೋಡ್ತಿರ್ಬೇಕು ಅನ್ನೋದು ಒಂದು ಅಹಂಕಾರ. ಆದರೆ ಅವರು ನಮ್ಮನ್ನು ನೋಡದೇ ಇದ್ದಾಗ ನಮ್ಮ ಮೇಲೆ ನಮಗೇನೆ ಕೀಳಿರಿಮೆ ಬರುತ್ತಂತೆ, ನಮ್ಮ ಮೇಲೆ ನಮಗೇನೆ ಬೇಜಾರಾಗತ್ತಂತೆ. ಸೊ ಈ ಅಹಂಕಾರ ನಮ್ಮ ಮನಸ್ಸಿನ ಶಾಂತಿಯನ್ನು ಹಾಳು ಮಾಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಅವ್ರು ಹೇಳೋದು, ಅಹಂಕಾರ ಬಂದಾಗ ಮತ್ತೆಲ್ಲವೂ ಹೋಗುತ್ತೆ, ಅಹಂಕಾರ ಹೋದಾಗ ಮತ್ತೆಲ್ಲವೂ ಬರುತ್ತೆ ಅಂತ. ಅದಕ್ಕೆ ಇನ್ನೊಂದು ಎಕ್ಸಾಂಪಲ್ನ ಕೊಟ್ಟಿದ್ದಾರೆ ಸಂಬಂಧಗಳ ಜೊತೆಗೆ. ಅಮೂಲ್ಯವಾದಂತಹ ಸಂಬಂಧಗಳು ಕೂಡ ಅಹಂಕಾರದಿಂದ ಕೆಡತ್ತಂತೆ, ಅಹಂಕಾರದಿಂದ ಸಂಬಂಧಗಳು ಹಾಳಾಗತ್ತಂತೆ. ಹೇಗೆ ಅಂದರೆ, ಅಹಂಕಾರವನ್ನು ತಳ್ಳು ಹಾಕೋದ್ರ ಬದಲು ನಾವು ಸಂಬಂಧಗಳನ್ನು ತಳ್ಳು ಹಾಕ್ತೀವಂತೆ. ಸಂಬಂಧಗಳನ್ನು ಉಳಿಸ್ಕೊಳ್ಳೋದ್ರ ಬದಲು ನಾವು ಅಹಂಕಾರನ ಉಳಿಸ್ಕೊಳ್ಳೋದ್ರ ಕಡೆಗೆ ಹೆಚ್ಚು ಗಮನ ಕೊಡ್ತೀವಂತೆ. ಅಹಂಕಾರದಿಂದ ಲಾಭ ಯಾವತ್ತೂ ಆಗಲ್ಲ, ಅಹಂಕಾರದಿಂದ ನಷ್ಟ ಮಾತ್ರ ಉಂಟಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಸಂಬಂಧಗಳು ಹೇಗೆ ಮಿಸ್ ಆಗುತ್ತೆ ಅಂತ ಹೇಳ್ತಿದ್ದಾರೆ ಅಲ್ವಾ? ಫಾರ್ ಎಕ್ಸಾಂಪಲ್, ನಾವು ಹೇಗಿರುತ್ತೆ ಅಂತಂದರೆ, ಎಷ್ಟೋ ಸಲ ಫ್ರೆಂಡ್ಸ್ ಆಗಿರ್ಬೋದು ಅಥವಾ ಏನೋ ಒಂದು ಬ್ರೇಕಪ್ ಅಂತ ಏನು ಹೇಳ್ತೀವಿ, ಅವರೇ ಕರೀಲಿ, ಅವರೇ ಹೇಳಲಿ, ಅವರೇ ಫಸ್ಟ್ ಕಾಲ್ ಮಾಡಲಿ, ಅವರೇ ಬಂದು ನನ್ನ ನೋಡಲಿ, ಅವರೇ ಬಂದು ನನ್ನ ಸಾರಿ ಕೇಳಲಿ ಅಂದರೆ ನನ್ನ ಅಹಂಕಾರ ಅವರ ಸಂಬಂಧ ಬೇಕು ಅನ್ನೋದಕ್ಕಿಂತ ನನ್ನ ಅಹಂಕಾರ ಬಿಟ್ಟು ನಾನು ಬರಲ್ಲ ಅಂತ ಯೋಚನೆ ಮಾಡೇನೆ ಸಂಬಂಧಗಳನ್ನು ನಾವು ಹಾಳು ಮಾಡ್ಕೊಳ್ತಾ ಇರ್ತೀವಿ ಅಂತ. ಇದನ್ನು ನೋಡಿದಾಗ ಆ್ಯಂಡ್ ಇದಕ್ಕೆ ಸಂಬಂಧಪಟ್ಟಂಗೆ ನಾನು ಕೆಲವು ಟ್ರೈನಿಂಗಲ್ಲೂ ಮಾತಾಡಿದ್ದೀನಿ. ಆ್ಯಂಡ್ ಇದರಲ್ಲಿ ಸಂಬಂಧಪಟ್ಟಂಗೆ ಒಂದು ಎಕ್ಸಾಂಪಲ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಬ್ಬರು ಲೇಡಿ, ಇವತ್ತು ಅವ್ರಿಗೆ 55 ವರ್ಷ. ಸೊ ಆ ಒಂದು ಲೇಡಿ ನನಗೆ ಒಂದು 6 ವರ್ಷದ ಕೆಳಗೆ ಒಂದು ಸಲ ಮೀಟ್ ಮಾಡಿದಾಗ ಒಂದು ವಿಚಾರ ಹೇಳಿದರು. ಒಂದು ಸೆಷನ್ ಅಟೆಂಡ್ ಮಾಡಿದ್ಮೇಲೆ, ನನ್ನ ಹಸ್ಬೆಂಡ್ ನನಗೆ ಮೋಸ ಮಾಡಿದ್ರು, ನನ್ನ ಹಸ್ಬೆಂಡ್ ನಂಗೆ ಹಿಂಗೆ ಮಾಡಿದ್ರು, 2 ಮಕ್ಕಳ ಜೊತೆಗೆ ನಾನು ಇವತ್ತು ಈ ಥರ ಜೀವನ ಮಾಡಿ ನಾನು ಇವತ್ತಿಗೂ ಕೂಡ ಕಷ್ಟಪಡ್ತಾ ಇದ್ದೀನಿ ಅಂತೆಲ್ಲ ಅವ್ರು ಹೇಳ್ತಾ ಇದ್ರು. ಸೊ ಯಾಕೆ ಇದನ್ನು ಅವರು ಹೇಳ್ತಾ ಇದ್ರು ಅಂದರೆ, ನನ್ನ ಲೈಫ್ ಇವತ್ತು ಹಿಂಗಿರೋದಕ್ಕೆ ಕಾರಣ ಹಾಗೆ ಹೀಗೆ ಅಂತ ತುಂಬ ನೋವು ಹೇಳ್ತಾ ಇದ್ರು. ನಾನು ಅವ್ರನ್ನ ಕೇಳಿದೆ, ಓಕೆ ನಿಮ್ಮ ಹಸ್ಬೆಂಡ್ ಏನಾದರು ಅಂತ. ಅವ್ರು ಹೇಳಿದ್ರು, ನನ್ನ ಹಸ್ಬೆಂಡ್ ನನ್ನನ್ನು ಬಿಟ್ಟು ಹೋದರು ಅಂತ. ಓಕೆ, ಹಸ್ಬೆಂಡ್ ನಿಮ್ಮನ್ನು ಬಿಟ್ಟು ಹೋದ್ರಾ ಅಂತ ಕೇಳಿದೆ. ಅದಕ್ಕೆ ಅವ್ರು ಹೇಳಿದ್ರು, ಮೇಡಮ್ ನನ್ನ ಮೊದಲನೇ ಮಗು ಆಯಿತು, ಆವಾಗ ಚೆನ್ನಾಗಿದ್ವಿ. ಎರಡನೇ ಮಗು ಆಗೋ ಟೈಮಲ್ಲಿ ನಾನು ಡೆಲಿವರಿಗೆ ಅಂತ ಹೇಳಿ ತಾಯಿ ಮನೆಗೆ ಬಂದೆ, ಬಾಣಂತನಕ್ಕೆ ಅಂತ ತಾಯಿ ಮನೆಗೆ ಬಂದೆ. ಸೊ ತಾಯಿ ಮನೆಗೆ ಬಂದ ಮೇಲೆ ಅವ್ರು ನನ್ನ ಕರ್ಕೊಂಡೋಗಕ್ಕೆ ಬರಲೇ ಇಲ್ಲ, ಹೇಗಿದ್ಯಾ ಅಂತ ಕೇಳಲೇ ಇಲ್ಲ, ನನ್ನನ್ನು ಕರೀಲೇ ಇಲ್ಲ. ಸೊ ಆ ಕಾರಣಕ್ಕೋಸ್ಕರ ನಾನು ವಾಪಸ್ ಹೋಗಲೇ ಇಲ್ಲ ಅಂತ ಹೇಳಿದ್ರು. ಸೊ ಅದು ನನ್ನ ಮನೆ, ನನ್ನ ಕುಟುಂಬ, ನಾನು ಹೋಗ್ಬೋದಿತ್ತು, ಆದರೆ ಅವ್ರು ಯಾಕೆ ಫೋನ್ ಮಾಡಿಲ್ಲ, ಅವ್ರು ಯಾಕೆ ಕರೆದಿಲ್ಲ ಅಂತ ಅಂದ್ಕೊಂಡೇನೆ ನಾನು ಆ ಸಂಬಂಧನ ಮಿಸ್ ಮಾಡಿಕೊಂಡೆ ಅಂದರೆ ಇದು ಅವ್ರು ಹೇಳಿದ್ದಲ್ಲ, ಅಲ್ಲಿ ಏನೇನು ಮಿಸ್ ಆಯಿತು ಅಂತ ಹೋದಾಗ ನಾನು ಯಾಕೆ ಹೋಗ್ಬೇಕಿತ್ತು ಮೇಡಮ್, ಅವರಲ್ವಾ ಬರಬೇಕಾಗಿದ್ದು ಅಂದಾಗ ನಾನು ಅವ್ರಿಗೆ ಹೇಳ್ದೆ, ಹಾಗಿದ್ರೆ ನೀವು ಏನನ್ನು ಮಿಸ್ ಮಾಡ್ಕೊಂಡ್ರಿ ಅಂತ. ಆಗ ಅವ್ರಿಗೆ ಅರ್ಥ ಆಯಿತು, ಓ ಕರೆಕ್ಟ್ ಅಲ್ವಾ, ನಾನೇ ಹೋಗ್ಬಿಟ್ಟಿದ್ದಿದ್ರೆ ಆಗೋಗ್ಬಿಡ್ತಾ ಇತ್ತಲ್ವಾ ಅಂತ. ಸೊ ಇವತ್ತು ಕೂಡ ಅವರು ಇಬ್ಬರು ಮಕ್ಕಳ ಜೊತೆಗೆ ಇದ್ದಾರೆ ಸಪ್ರೇಟಾಗಿ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ನಮಗೇ ಗೊತ್ತಿಲ್ಲ ಅಹಂಕಾರಕ್ಕೆ ನಾವು ಕೊಡೋ ಪ್ರಿಯಾರಿಟಿನ ಸಂಬಂಧಗಳಿಗೆ ಕೊಟ್ಬಿಟ್ರೆ, ಅಹಂಕಾರಕ್ಕೆ ಕೊಡೋ ಅಂಥ ಪ್ರಿಯಾರಿಟಿನ ನಮ್ಮ ಏನು ಹೇಳ್ತಾರೆ ಕೆಲಸ ಆಗಿರ್ಬೋದು, ಫ್ರೆಂಡ್ಶಿಪ್ ಆಗಿರ್ಬೋದು, ಅಥವಾ ಏನು ಪೇರೆಂಟ್ಸು, ಫ್ಯಾಮಿಲಿ ಏನೇ ಆಗಿರ್ಬೋದು, ನಮ್ಮ ಈಗೋಗಿಂತ ಫಸ್ಟು ಪ್ರಿಯಾರಿಟಿ ಯಾವಾಗ ನಾವು ವ್ಯಕ್ತಿಗಳಿಗೆ ಕೊಡ್ತೀವಿ ಅವತ್ತು ನಾವು ಯಾವತ್ತೂ ಕೂಡ ಚೆನ್ನಾಗಿರ್ತೀವಿ, ಯಾವಾಗಲೂ ಲಾಭದಲ್ಲಿರ್ತೀವಿ, ಅಂದರೆ ಎಲ್ಲವನ್ನೂ ಪಡ್ಕೊಂಡಿರ್ತೀವಿ ನಾವು, ಇಲ್ಲ ಅಂದರೆ ಎಲ್ಲವನ್ನೂ ಕಳ್ಕೊಳ್ತೀವಿ ಅಂತ ಹೇಳ್ತಾ ಇರೋದು. ಸೊ ನಾವಿಲ್ಲಿ ನೋಡ್ಬೋದಲ್ವಾ ಅಹಂಕಾರ ಇದ್ದಿದ್ದಕ್ಕೆ ಹೇಗೆ ಎಲ್ಲವೂ ಕಳ್ಕೊಳ್ತಾ ಇದ್ದೀವಿ ಅಂತ. ಅದೇ ಥರ ಇನ್ನೊಂದು ಹೇಳ್ತಾ ಇದ್ದಾರೆ, ಅಹಂಕಾರದಿಂದ ನಾವು ಚಿನ್ನದಂಥ ಅವಕಾಶಗಳನ್ನು ಕಳ್ಕೊಂಡಿರ್ತೀವಿ ಅಂತ. ಫಾರ್ ಎಕ್ಸಾಂಪಲ್, ಯಾವುದೋ ಒಂದು ಅವಕಾಶ ಇರುತ್ತೆ, ಹೋಗ್ಬಿಟ್ಟು ನನಗೆ ಈ ಆಪರ್ಚುನಿಟಿ ಕೊಡ್ತೀರಾ ಅಂತ ಕೇಳದೆ, ಆ ಅಂದರೆ ನಾನು ಹೋಗಿ ಅವಕಾಶ ಕೇಳಬೇಕಾ, ಅವರೇ ಕೊಡಲಿ ಅನ್ನೋ ಒಂದು ಈಗೋಯಿಂದ ಏನಾಗುತ್ತೆ, ಒಂದು ಒಳ್ಳೆ ಆಪರ್ಚುನಿಟಿನ ಮಿಸ್ ಮಾಡ್ಕೊತೀವಿ. ಅದೇ ಜಾಗದಲ್ಲಿ ಯಾರಾದರೂ ಹೋಗಿ ಆಪರ್ಚುನಿಟಿನ ಕೇಳಿ ಪಡ್ಕೊಂಡು ಯೂಸ್ ಮಾಡ್ಕೊಂಡಿರೋರು ಇರ್ತಾರೆ. ನೀವು ನನಗೆ ಕೊಡ್ಬೋದಿತ್ತು ಅಂತೀವಿ, ನೀವು ಕೇಳ್ಬೋದಿತ್ತು ಅಂತಾರೆ ಕೆಲವರು, ಕರೆಕ್ಟ್ ಅಲ್ವಾ? ಅಂದರೆ ನಾವು ಕೇಳಕ್ಕೂ ಹೋಗಲ್ಲ, ಅಂದರೆ ನಾವು ಹೋಗಿ ಕೇಳಕ್ಕೂ ನಮಗೆ ಈಗೋ, ಯಾಕೆ ಕೇಳಬೇಕು ಅಂತ. ನಾವು ಯಾರಿಗಾದ್ರೂ ಏನಾದರೂ ವಿಚಾರ ಹೇಳೋಣ ಅಂದರೆ ನಾನು ಯಾಕೆ ಫಸ್ಟ್ ಹೇಳಬೇಕು, ಅವ್ರು ನನಗೆ ಕೇಳಿದ್ಮೇಲೆ ಹೇಳೋಣ ಅಂತ. ನಾವು ಕೇಳಕ್ಕೂ ಈಗೋ, ನಾವು ಹೇಳಕ್ಕೂ ಈಗೋ. ಹಿಂಗೆ ಮಾಡಿಕೊಂಡು ಎಷ್ಟು ಅವಕಾಶಗಳನ್ನ ನಾವು ಮಿಸ್ ಮಾಡ್ಕೊಂಡಿರ್ತೀವಿ. ನಾನು ಇವ್ರನ್ನೇನಾದರೂ ಕೇಳಿಬಿಟ್ರೆ ನಾನು ಚಿಕ್ಕವಳಾಗ್ಬಿಟ್ರೆ, ಚಿಕ್ಕವನಾಗ್ಬಿಟ್ರೆ ಅಂದ್ಬಿಟ್ಟು ಎಷ್ಟು ಅವಕಾಶಗಳನ್ನ ನಾವು ಮಿಸ್ ಮಾಡ್ಕೊಳ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ಅಹಂಕಾರ ಯಾವತ್ತೂ ಕೂಡ ಬೆಂಕಿಯಲ್ಲಿ ಇರೋ ಥರ ಫೀಲಿಂಗ್ಸ್ ಕೊಡುತ್ತೆ ನಮಗೆ. ಅಹಂಕಾರದಿಂದ ಒಂದು ಕ್ಷಣ ಕೂಡ ನಾವು ಖುಷಿಯಾಗಿರೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ. ಎಲ್ಲೆಲ್ಲಿ ಅಹಂಕಾರ ಇದೆಯೋ ಅಲ್ಲೆಲ್ಲ ನಮ್ಮ ನೆಮ್ಮದಿನ ಕಳ್ಕೊಂಡಿರ್ತೀವಿ, ನೆಮ್ಮದಿ ಮಾತ್ರವಲ್ಲ ಎಲ್ಲವನ್ನೂ ಕಳ್ಕೊಳ್ತೀವಿ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಒಂದು ಕತೆ ಥರ ಒಂದು ಸ್ಮಾಲ್ ಆಗಿ ಒಂದು ಹೇಳಿದ್ದಾರೆ. ಏನಂದರೆ, ಒಂದು ಮಾಂಸದ ತುಂಡನ್ನು ಇಟ್ಕೊಂಡು ಕಾಗೆ ಹಾರ್ತಾ ಇತ್ತಂತೆ. ತುಂಬ ಪಕ್ಷಿಗಳ ದಿಂಡು ಆ ಒಂದು ಏನು ಹೇಳ್ತಾರೆ ಪಕ್ಷಿಗಳೆಲ್ಲನೂ ಆ ಕಾಗೆ ಮೇಲೆ ಅಟ್ಯಾಕ್ ಮಾಡಕ್ಕೆ ಬಂತಂತೆ. ಎಲ್ಲವೂ ಬರ್ತಂತೆ, ಕಾಗೆ ನೋಡ್ತಂತೆ, ಹಾರ್ತಂತೆ ಹಾರ್ತಂತೆ, ಎಲ್ಲ ಸ್ಪೀಡಾಗಿ ಅಟ್ಯಾಕ್ ಮಾಡಕ್ಕೆ ಬಂತಂತೆ. ಆಗ ಕಾಗೆ ಆ ಒಂದು ಮಾಂಸದ ತುಂಡನ್ನ, ಆ ಒಂದು ಮಟನ್ ಪೀಸ್ನ ಕೆಳಗಡೆಗೆ ಬಿಡ್ತಂತೆ. ಅದು ಬಿಡ್ತಿದ್ದಂಗೆ ಎಲ್ಲ ಪಕ್ಷಿಗಳು ಆ ಒಂದು ಮಟನ್ ಹತ್ರ ಹೋಯ್ತಂತೆ, ಅಂದರೆ ಆ ಮಾಂಸದ ತುಂಡತ್ರ ಹೋಯ್ತಂತೆ. ಕಾಗೆ ಆರಾಮಾಗಿ ಹಾರ್ಕೊಂಡು ಮೇಲೆ ಹೋಗ್ಬಿಟ್ಟು ಕೆಳಗೆ ನೋಡಿಕೊಂಡು ಅದು ಹೇಳ್ತಂತೆ, ಒಂದು ಮಾಂಸದ ತುಂಡನ್ನ ನಾನು ಮಿಸ್ ಮಾಡ್ಕೊಂಡಿರ್ಬೋದು, ಆದರೆ ನಾನು ಆಕಾಶದಲ್ಲಿ ಸ್ವತಂತ್ರವಾಗಿ ಹಾರೋ ಅಂತ ಒಂದು ಅವಕಾಶನ ಪಡ್ಕೊಂಡೆ ಅಂತ. ಅದಕ್ಕೆ ಇವ್ರು ಏನು ಹೇಳ್ತಾರೆ ಅಂದರೆ, ಅಹಂಕಾರ ಬಿಟ್ಟರೆ ನಾವು ಸ್ವತಂತ್ರವಾಗಿ ಬದುಕ್ಬೋದು, ಫ್ರೀಡಮ್ ಆಗಿ ಬದುಕ್ಬೋದು. ಯಾರು ನಮ್ಮನ್ನು ನೋಡ್ತಾರೆ ಅನ್ನೋ ಭಯದಲ್ಲಿ, ಯಾರು ನಮ್ಮನ್ನು ಏನಾದರೂ ಅನ್ಕೊಂಡ್ಬಿಡ್ತಾರೆ ಅನ್ನೋ ಮುಜುಗರದಲ್ಲಿ, ನನ್ನ ಬಗ್ಗೆ ಏನು ನನಗೆ ಅವ್ರು ಗೌರವ ಕೊಡಲಿ ಅನ್ನೋ ಎಕ್ಸ್ಪೆಕ್ಟೇಷನ್ಸಲ್ಲಿ ಅವನ್ನೆಲ್ಲ ಬಿಟ್ಟು ನಾನು ಕಂಪ್ಲೀಟಾಗಿ ನನಗೆಲ್ಲರೂ ಒಳ್ಳೆಯದೇ ಹೇಳಬೇಕು ಅನ್ನೋ ಎಕ್ಸ್ಪೆಕ್ಟೇಷನ್ ಇವೆಲ್ಲ ಬಿಟ್ಟು ಫ್ರೀಡಮಿಂದ ಇರ್ಬೋದು, ಸ್ವಾತಂತ್ರ್ಯವಾಗಿ ನಾವು ಬದುಕ್ಬೋದು. ಹಾಗಾಗಿ ಈಗ ನಾವು ನೀವು ಎಲ್ಲರೂ ಯೋಚನೆ ಮಾಡೋಣ, ನಾವೆಲ್ಲರೂ ಎಲ್ಲೆಲ್ಲಿ ಅಹಂಕಾರದಿಂದ ಮಕ್ಕಳ ಜೊತೆಗೆ, ಗಂಡ ಹೆಂಡತಿ ಜೊತೆಗೆ, ತಂದೆ ತಾಯಿ ಜೊತೆಗೆ, ಕೆಲಸದಲ್ಲಿ, ಬಿಸ್ನೆಸ್ ಪಾರ್ಟ್ನರ್ಸ್ಗಳ ಜೊತೆಗೆ ಎಲ್ಲೆಲ್ಲಿ ಈಗೋ, ನನ್ನ ಹೆಸರು ಬರಬೇಕು, ನನಗೆಲ್ಲರೂ ಗುರುತಿಸ್ಬೇಕು, ನನಗೆ ಅವರು ಕೇಳಬೇಕು, ನಾನು ಮಾಡಿದ್ದನ್ನೇ ಫಾಲೋ ಮಾಡಬೇಕು, ನಾನು ಹೇಳಿದ್ದನ್ನೇ ಕೇಳಬೇಕು, ನನ್ನ ಬಿಟ್ಟು ಹೋಗಬಾರ್ದು, ಈ ಎಲ್ಲ ಅಹಂಕಾರಗಳು ನಮ್ಮ ಸ್ವಾತಂತ್ರ್ಯವನ್ನು ಕಿತ್ತಾಕತ್ತೆ, ನಮ್ಮ ಜೊತೆಲಿರೋರ ಸ್ವಾತಂತ್ರ್ಯವನ್ನು ಹಾಳು ಮಾಡುತ್ತೆ. ಹಾಗಾಗಿ ಅಹಂ ಬಿಟ್ಟರೆ ನಮ್ಮ ಜೀವನದಲ್ಲಿ ಎಲ್ಲವೂ ಸಿಗುತ್ತೆ ಅಂತ ಹೇಳ್ತಿದ್ದಾರೆ. ಅಹಂ ಇಟ್ಕೊಂಡ್ರೆ ಎಲ್ಲನೂ ಕೂಡ ಒಂದಲ್ಲ ಒಂದಿನ ಕಳ್ಕೊಳ್ತೀವಿ ಅಂತ ಎಚ್ಚರಿಕೆ ಕೊಡ್ತಾ ಇದ್ದಾರೆ. Thank you.